ನನ್ನ ಒಬ್ಬಳೇ ಮೀಟ್ ಮಾಡು, ನಿನ್ಗೆ ಅಟೆಂಡೆನ್ಸ್ ಎಲ್ಲ ಕೊಡ್ತೀನಿ ಅಂತ ಎಲ್ಲ ತುಂಬ ಮಾತಾಡಿದ್ದಾರೆ. ಏನು ಸರ್ ನನಗೆ ಈ ಥರ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಏಜಿಗೆ ಮಾತಾಡೋ ಮಾತಾ ಇದು? ನಿಮ್ಮ ನನ್ನ ಏಜ್ ಒಳ್ಳೆ ಒಬ್ಬ ನಿಮ್ಮ ಮಗಳಿದ್ದಾಳಲ್ವ, ಹಿಂಗೆ ಮಾತಾಡೋದಾ? ಜಸ್ಟಿಸ್ ಫಾರ್ ಸುರಭಿ ಅಂತ ನನಗೇನೋ ಆದಮೇಲೆ ಹಾಕೋದಕ್ಕಿಂತ ಇವಾಗಲೇ ನಾನೇ ಹೇಳ್ತಿದ್ದೀನಿ, ನನಗಿದಾಗಿದೆ, ನಾನು ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೀನಿ ಅಂತ ನಾನು ಹೇಳ್ತಿದ್ದೀನಿ. First year M B B S ಮಾಡ್ತಿದ್ದಾಗಿಂದನೂ ನನಗೆ anatomy H O D doctor Gangadhar ಅವರು ತುಂಬ ಕಿರುಕುಳ ನೀಡ್ತಿದ್ರು ಸರ್. ತುಂಬ ಮೆಸೇಜಸ್ ಮಾಡ್ತಿದ್ರು. ನಾನು ರಿಪ್ಲೈ ಏನಾದರೂ ಮಾಡಿಲ್ಲ ಅಂತಂದರೆ ನಂಗೆ ಸೂಸೈಡಲ್ ಥಾಟ್ಸ್ ಬರುತ್ತೆ, ನೀನು ರಿಪ್ಲೈ ಮಾಡಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತ ಎಲ್ಲ ನನ್ನ ಕರೆದು ತುಂಬ ಮಾತಾಡಿದ್ದಾರೆ. ಹಾಗೆ ನಾವು ಡೈಸೆಕ್ಷನ್ ಟೈಮಲ್ಲಿ ಮೆಡಿಕಲ್ ಕಾಲೇಜಿಂದ ನಾವು ಇದಕ್ಕೆ ಹೋಗ್ಬೇಕಾಗಿತ್ತು, ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು. ಆ ಟೈಮಲ್ಲಿ ಎಲ್ಲರೂ ಹಾಸ್ಪಿಟಲ್ಗೆ ಹೋದಾಗ ನಾನು ತರ್ಡ್ ಫ್ಲೋರಲ್ಲಿ ಇರ್ತೀನಿ, ನನ್ನ ಒಬ್ಬಳೇ ಮೀಟ್ ಮಾಡು, ನಿನ್ಗೆ ಅಟೆಂಡೆನ್ಸ್ ಎಲ್ಲ ಕೊಡ್ತೀನಿ ಅಂತ ಎಲ್ಲ ತುಂಬ ಮಾತಾಡಿದ್ದಾರೆ. ತುಂಬ ಹಿಂಸೆ ಕೊಡ್ತಿದ್ರು ಸರ್ ನನಗೆ ಯಾವಾಗಲೂ ಮೆಸೇಜ್ ಮಾಡು ಅಂತ, ಕವಿತೆಗಳು ಬರೆದು ಕಳಿಸೋದು, ನೀನಂದರೆ ನನಗಿಷ್ಟ ಅಂತ. ಒಂದ್ಸಲಿ ನಾನು ಅವ್ರಿಗೆ, ಏನು ಸರ್ ನನಗೆ ಈ ಥರ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಏಜಿಗೆ ಮಾತಾಡೋ ಮಾತಾ ಇದು? ನಿಮ್ಮ ನನ್ನ ಏಜ್ ಒಳ್ಳೆ ಒಬ್ಬ ನಿಮ್ಮ ಮಗಳಿದ್ದಾಳಲ್ವ, ಹಿಂಗೆ ಮಾತಾಡೋದಾ ಅಂತ. ಅದಕ್ಕೆ ತುಂಬ ನಮಸ್ಕಾರ ಎಲ್ಲ ಹಾಕ್ಬಿಟ್ಟು, ದಯವಿಟ್ಟು ಇದನ್ನು ಯಾರಿಗೂ ಹೇಳಬೇಡ, ನನ್ಗೆ ಪ್ರಾಬ್ಲಮ್ ಆಗುತ್ತೆ ಈ ಥರ ಎಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಮಾಡಿದ ಮೆಸೇಜಸ್ನ ಹಾಗೆ ಡಿಲೀಟ್ ಮಾಡಿ ಇಟ್ಬಿಡ್ತಿದ್ರು. ಮೆಸೇಜ್ ಮಾಡ್ತಾರೆ ಮತ್ತು ಡಿಲೀಟ್ ಮಾಡ್ತಾರೆ ಈ ಥರ. ಬಟ್ ನನಗೆ ಆದಷ್ಟು ಎವಿಡೆನ್ಸಸ್ ನನಗೇನಾಗುತ್ತೆ ನಾನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ಅದನ್ನು ಸಬ್ಮಿಟ್ ಮಾಡಿದ್ದೀನಿ. ಆವಾಗ ಆ ಕಾಲೇಜಲ್ಲಿ ನಾನು ಡೀನ್ ಸರ್ಗೆ ಇದ್ರ ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ಯಾವುದೇ ಥರದ ಆ್ಯಕ್ಷನ್ ತೊಗೊಂಡಿರಲಿಲ್ಲ. ಅವ್ರು ಏನು ಹೇಳ್ತಾರೆ, ಲೆಟರ್ ಬರ್ಕೊಡು ಅಂತ ಹೇಳ್ತಾರೆ ಅಷ್ಟೇ. ಅದಾದಮೇಲೆ ಯಾವುದೇ ಥರದ್ದು ಅವ್ರು ಆ್ಯಕ್ಷನ್ ತೊಗೊಂಡಿರಲ್ಲ. ಅದಾದಮೇಲೂ ನಂಗೆ ಮೆಸೇಜಸ್ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ಇವಾಗ ನನ್ನ ಗಂಡ ನನ್ನ ಸಪೋರ್ಟಿಗೆ ಬಂದಿದ್ದಾರೆ. ನನಗೆ ತುಂಬ ಸಂಘಟನೆಗಳು ನನ್ನ ಜೊತೆ ಬಂದಿದೆ, ನಾವಿದ್ದೀವಿ ನಿಮ್ಮ ಜೊತೆ, ನೀವು ಮುಂದಕ್ಕೆ ಹೋಗಿ ಅಂತ. ಅದರಿಂದ ನಾನಿವಾಗ ಇವ್ರ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡ್ತಿದ್ದೀನಿ. ಕಾನೂನಾತ್ಮಕವಾಗಿ ಏನಿದೆ ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಮುಂದಿನ ದಿವಸದಲ್ಲಿ ಜಸ್ಟಿಸ್ ಫಾರ್ ಸುರಭಿ ಅಂತ ನನಗೇನೋ ಆದಮೇಲೆ ಹಾಕೋದಕ್ಕಿಂತ ಇವಾಗಲೇ ನಾನೇ ಹೇಳ್ತಿದ್ದೀನಿ, ನನಗಿದಾಗಿದೆ, ನಾನು ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೀನಿ ಅಂತ ನಾನು ಹೇಳ್ತಿದ್ದೀನಿ. ಇವಾಗೇ ಇದ್ರ ವಿರುದ್ಧವಾಗಿ ಕ್ರಮ ಕೈಗೊಂಡ್ರೆ ಬೇರೆ ಹೆಣ್ಮಕ್ಳು ಇದನ್ನು ಅನುಭವಿಸ್ತಿರ್ಬೋದು. ನಾನು ಮುಂದೆ ಬಂದಿದ್ದೀನಿ, ಬಟ್ ಬೇರೆಯವ್ರಿಗೆ ಏನು ಪ್ರಾಬ್ಲಮ್ಸ್ ಇದೆಯೋ ಮುಂದೆ ಬರ್ದಿರ ಇರ್ಬೋದು. ಅವ್ರ ಸೊಸೈಟಿನ ಹೆಂಗೆ ಫೇಸ್ ಮಾಡೋದು, ನಾವು ಹೇಳ್ಕೊಳೋದು ಬೇಡವೋ, ಈ ಥರದ್ದೆಲ್ಲ ವಿಷಯಗಳಿಂದ ಇರ್ಬೋದು. ನನ್ನ ನೋಡಿ ಮುಂದೆ ಬಂದರೆ ಒಳ್ಳೇದು, ಅವ್ರಿಗೂ ಕೂಡ ಈ ಥರ ವಿಷಯಗಳಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಡೀನ್ ಅವತ್ತು ನಿಮ್ಮ ಬೆಂಬಲಕ್ಕೆ ನಿಲ್.